ಶಿವನ ಸಮುದ್ರ ಬೆಂಗಳೂರಿಂದ ಸುಮಾರು 95 ಕಿಲೋಮೀಟರಲ್ಲಿರೋ ಈ ಜಲಪಾತನ ಈ ಮಳೆಗಾಲ ಮುಗಿಯೋ ಅಷ್ಟರಲ್ಲಿ ಮಿಸ್ ಮಾಡದೆ ವಿಸಿಟ್ ಮಾಡಿ. ಎಷ್ಟು ಮೈ ತುಂಬಿ ಹರಿತಾ ಇದೆ ಅಂದರೆ ನೋಡೋಕೆ ಎರಡು ಕಣ್ಣು ಸಾಲದು. ಆಶ್ಚರ್ಯ ಏನಪ್ಪ ಅಂದರೆ, ನಾನು ವಿಸಿಟ್ ಮಾಡಿರೋ ಟೈಮಲ್ಲಿ ಜಲಪಾತದಲ್ಲಿ ಒಂದು ಕಾಮನ ಬಿಲ್ ನೋಡಿದೆ. ಅದು ಎಷ್ಟು ಅದ್ಭುತವಾಗಿ ಕಾಣ್ತಾ ಇತ್ತಂದರೆ ಅದನ್ನು ವರ್ಣಿಸೋಕೆ ನನ್ನ ಹತ್ರ ಪದಗಳೇ ಇಲ್ಲ. ಯಾರೆಲ್ಲ ಈ ಶಿವನ ಸಮುದ್ರ ಜಲಪಾತ ನೋಡಬೇಕು ಅಂತ ಅಂದ್ಕೊಂಡಿದ್ದೀರಿ, ಅವರೆಲ್ಲ ಈ ಮಳೆಗಾಲ ಮುಗಿಯೋಷ್ಟರಲ್ಲಿ ಒಮ್ಮೆ ವಿಸಿಟ್ ಮಾಡಿ. ಅಷ್ಟು ರಮಣೀಯವಾಗಿ, ಸುಂದರವಾಗಿ ಮೈ ತುಂಬಿ ಹರಿತಾ ಇದೆ. ಈ ಒಂದು ಮನಮೋಹಕ ದೃಶ್ಯನ ನೀವೆಲ್ಲರೂ ನೋಡಬೇಕಂತ ಇದ್ದರೆ ಒಮ್ಮೆ ಈ ಒಂದು ಜಲಪಾತಕ್ಕೆ ಆದಷ್ಟು ಬೇಗ ವಿಸಿಟ್ ಮಾಡಿ. ಈ ರಮಣೀಯ ದೃಶ್ಯವನ್ನು ನೀವು ಸಹ ಕಣ್ ತುಂಬಿಕೊಳ್ಳಿ, ಆನಂದಿಸಿ. Thank you.